ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇವತ್ತು ನಾನು ನಿಮಗೆ ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾರೆಲ್ಲ ಮೊದಲನೇ ಸಲ ಟ್ರೈ ಮಾಡ್ತಿದ್ರು, ಈ ಬ್ಯಾಚುಲರ್ಸು ಫಸ್ಟ್ ಟೈಮ್ ಅಡುಗೆ ಕಲಿತಾ ಇರೋಂಥವ್ರು, ಅವ್ರಿಗೆಲ್ಲ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅನಿಲ್ ಶಾವಿಗೆ ಅವ್ರದ್ದು ಶಾವಿಗೆ ತೊಗೊಂಡಿದ್ದೀನಿ. ಆಗಲೇ ತೋರಿಸ್ದಾಗೆ ಒಂದು ಬಟ್ಟಲು ಶಾವಿಗೆ ತೊಗೊಂಡಿದ್ದೀನಿ. ಇದು ಫೋರ್ ಫಿಫ್ಟಿ ಗ್ರಾಮ್ ಪ್ಯಾಕೆಟ್ ಏನು ಬರುತ್ತೋ ಅದರಲ್ಲಿ ನಾನು ಅರ್ಧ ಹಾಕ್ಕೊಂಡಿದ್ದೀನಿ. ಅದು ಇದರಲ್ಲಿ ಸರಿಯಾಗಿ ಒಂದು ಬಟ್ಲಾಗಿದೆ, ಅಷ್ಟು ತೊಗೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಹೇಗೆ ನಾನೀಗ ಶಾವಿಗೆ ಉಪ್ಪಿಟ್ಟು ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ಬಟ್ಲು ಶಾವಿಗೆ ತೊಗೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟು ಉದ್ದುದ್ದಾಗಿ ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಹುಳ್ಳಿಕಾಯಿ ಕೂಡ ಅಷ್ಟೇ ತುಂಬ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ನೀರಲ್ಲಿ ಬೇಯಿಸ್ಕೊತಾ ಇಲ್ಲ, ಡೈರೆಕ್ಟ್ ಎಣ್ಣೆಲೆ ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರು ನೀರಲ್ಲಿ ಬೇಯಿಸ್ಕೊಂಡು ಇದನ್ನು ಉಪ್ಪಿಟ್ಟಿಗೆ ಹಾಕೋತಾರೆ, ನಾನು ಆ ಥರ ಮಾಡ್ತಾಯಿಲ್ಲ, ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಳ್ಳಿಕಾಯಿ, ಸ್ವಲ್ಪ ಕ್ಯಾರೆಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಇಲ್ಲಿ ಈ ಈ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿನ ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಜನ ಜಾಸ್ತಿ ಆದಷ್ಟು ಕ್ವಾಂಟಿಟಿ ನೀವು ಜಾಸ್ತಿ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸ್ವಲ್ಪ, ಮತ್ತು ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಒಂದು ಐದು ತೊಗೊಂಡಿದ್ದೀನಿ. ನೀವು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟಕ್ಕೆ ತೊಗೋಬೋದು. ಜೊತೆಗೆ ಈಗ ಒಗ್ಗರಣೆಗೆ ಇದಕ್ಕೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸ್ನೇಹಿತರೆ, ಇಷ್ಟು ಇಟ್ಕೊಂಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಈಗ ನಾನಿಲ್ಲಿ ಶಾವಿಗೆ ತೊಗೊಂಡಿದ್ದೀನಲ್ವ, ಮತ್ತು ಒಂದು ಟೊಮೊಟೊ ತೊಗೊಳ್ಳಿ. ನಾನು ಟೊಮೊಟೊ ತೋರಿಸಿರಲಿಲ್ಲ, ಈಗ ತೋರಿಸ್ತಾ ನೋಡಿ. ಇದು ಒಂದು ಟೊಮೊಟೊ, ಒಂದು ಸಾಕು. ಇದನ್ನು ತೊಳೆದು ಸಣ್ಣ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ಬನ್ನಿ ಇದನ್ನು ಎಲ್ಲ ಫಸ್ಟು ರೆಡಿ ಮಾಡಿ ಇಟ್ಕೊಂಡು ಈಗ ಶಾವಿಗೆನ ಬೇಯಿಸ್ಕೊಳ್ಳೋಕೆ ಇಟ್ಕೊಳ್ಳೋಣ. ಫಸ್ಟು ಒಂದು ಪಾತ್ರೆಗೆ ನಾನಿಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಅಂದರೆ ಇದರಲ್ಲಿ ಸರಿಯಾಗಿ ಒಂದು ಅರ್ಧ ಲೀಟ್ರಷ್ಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ನೀರು. ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ತಪ್ಪಲೆಯಲ್ಲಿ ಇಟ್ಕೊಳ್ಳಿ. ಇದೊಂದು ಸ್ವಲ್ಪ ಬಿಸಿ ಆಗಲಿ. ಇದಕ್ಕೊಂದು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಯಾಕಂತಂದರೆ ಶಾವಿಗೆ ಬಿಡಿ ಬಿಡಿಯಾಗಿ ಬರುತ್ತೆ ಮತ್ತು ಸ್ವಲ್ಪ ಉಪ್ಪು ಹಿಡಿಯುತ್ತೆ ಶಾವಿಗೆ ಅನ್ನೋದಕ್ಕೋಸ್ಕರ. ಆಮೇಲೆ ಶಾವಿಗೆಗೆ ಉಪ್ಪು ಉಪ್ಪು ಹಾಕೋಣ. ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಇದಕ್ಕೆ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ, ಎಣ್ಣೆ ಆದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ನೀವು ತುಪ್ಪ ಆದರೂ ಹಾಕ್ಕೋಬೋದು, ಏನಾದರೂ ಹಾಕ್ಕೊಳ್ಳಿ. ಇದು ಏನಕ್ಕೆ ಹಾಕೋತೀನಿ ಅಂತಂದರೆ ಶಾವಿಗೆ ಫುಲ್ ಉದುದ್ರಾಗಿ ಬರುತ್ತೆ. ಎಣ್ಣೆ ಮತ್ತು ಉಪ್ಪು ಹಾಕೊಳ್ಳೋದ್ರಿಂದ ಶಾವಿಗೆಗೆ ಉಪ್ಪು ಕೂಡ ಹಿಡಿಯುತ್ತೆ ಮತ್ತು ಉದುದ್ರಾಗಿ ಬರುತ್ತೆ. ನಿಮಗೆ ಅಂಟು ಅಂಟು ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರೋಲ್ಲ. ಶಾವಿಗೆ ಉಪ್ಪಿಟ್ಟು ತಿನ್ಬೇಕಾದ್ರೆ ಉದುದ್ರಾಗಿ ಈ ಹೋಟೆಲೆಲ್ಲ ಯಾವ ಥರ ಸಿಗುತ್ತೋ ಆ ಥರ ಸಿಗುತ್ತೆ. ನಾನು ಉಪ್ಪು ಎಣ್ಣೆ ಎರಡೂ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಕೊಂಡು ಇದನ್ನು ನೀರನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ನೀವು ಕುದಿಸ್ಕೊಂಡಾರು ಹಾಕ್ಕೋಬೋದು, ಇಲ್ಲಾಂತಂದರೆ ಒಂದು ಸ್ವಲ್ಪ ಹೊಗೆ ಬರ್ತೈತೆ ನೀರಲ್ಲಿ ಅನ್ನೋವಾಗ ಶಾವಿಗೆ ಹಾಕ್ಕೋಬೋದು. ಇವಾಗ ನಾನು ತೆಗೆದು ತೋರಿಸ್ತೀನಿ, ನೀರು ಕುದೀತಾ ಇದೆ. ಈ ಥರ ಕುದಿ ಬಂದಾಗ ನಾನು ಏನು ಶಾವಿಗೆ ತೊಗೊಂಡಿದ್ದೋ ಅದನ್ನು ಈಗ ಫ್ಲೇಮ್ ಕಮ್ಮಿ ಇಟ್ಕೊಂಡು ಹಾಕ್ತೀನಿ.
ಶಾವಿಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಈ ಥರ ತಿರುಗಿಸ್ಕೊಳ್ಳಿ ನೀಟಾಗಿ, ಇಲ್ಲ ಮೇಲ್ಮೇಲೆ ಕೆಳಗಡೆ ಇದ್ದರೆ ಇದು ಸರಿ ಬರಲ್ಲ, ನೀಟಾಗಿ ಬೆಂದಿರಲ್ಲ, ಒಂದೊಂದು ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನೀಟಾಗಿ ಹಾಕ್ಕೊಂಡು ಒಂದು ಎರಡು ನಿಮಿಷ, ಎರಡರಿಂದ ಐದು ನಿಮಿಷ ಸಾಕು, ತುಂಬ ಜಾಸ್ತಿ ಬೇಯಿಸ್ಬೇಡಿ. ಈ ಥರ ನೋಡಿ ಅದು ನೀರೆಲ್ಲ ಮೇಲೆ ಬರಬೇಕು ಅದು ಶಾವಿಗೆದು. ಆ ಥರ ಇಲ್ಲ ನೀರು ಮೇಲೆ ಬರ್ತಾಯಿಲ್ಲ ಅಂದರೆ ಒಂದು ಎರಡು ಸೆಕೆಂಡ್ ಪ್ಲೇಟ್ನ ಮುಚ್ಚಿ, ಮುಚ್ಚಿದ್ರೆ ಸಾಕು. ಆಮೇಲೆ ಶಾವಿಗೆ ತೆಗೆದು ಕೈಯಲ್ಲಿ ಇಸಿಕ್ ನೋಡಿ, ಅದು ಕೈ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟಾದರೆ ಸಾಕು. ಅದರ ನೀರನ್ನ ಸೋಸ್ಕೊಳ್ಳಿ. ಈ ಥರ ನಾನು ಸೊಪ್ಪು ಬಸಿತೀವಲ್ಲ ಆ ಥರದ್ರಲ್ಲಿ ಸೋಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಏನಂತಂದರೆ, ಒಬ್ಬೊಬ್ಬರು ಈ ಥರ ಮಾಡಿದ್ಮೇಲೂ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅನಿಸುತ್ತೆ ಅಂದರೆ ನೀವು ಒಂದು ಲೋಟ ತಣ್ಣೀರು ಇರುತ್ತಲ್ಲ ಅದನ್ನು ಇದ್ರ ಮೇಲೆ ಹಾಕ್ಕೊಳ್ಳಿ. ಈಗ ನಾನು ಏನೂ ಹಾಕಿಲ್ಲ, ಬಸ್ಕೊಂಡಿರೋದಷ್ಟೇ. ಈಗಲೇ ನೋಡಿ ಎಷ್ಟು ಉದ್ದುದ್ರಾಗಿ ಬಂದಿದೆ ನಂದು. ನಿಮ್ಗೆ ಇನ್ನೂ ಉದ್ದುದ್ರಾಗಿ ಬೇಕು ಅಂತಂದರೆ ಇದ್ರ ಮೇಲೆ ಒಂದು ಲೋಟ ತಣ್ಣೀರು ಹಾಕ್ಕೊಂಡು ನೀರನ್ನ ಇದರಲ್ಲೇ ಬಿಟ್ಬಿಡಿ. ಅದು ಫುಲ್ ಕೆಳಗಡೆ ಎಲ್ಲ ಸೋರೋಗಿ ಡ್ರೈ ಡ್ರೈ ಆಗಿರುತ್ತೆ ಇದು. ಈಗ ಇದನ್ನು ಹಂಗೆ ಬಿಟ್ಬಿಡೋಣ. ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಇರುತ್ತಲ್ಲ ಅದೆಲ್ಲ ಹೋಗಲಿ. ಈಗ ಒಗ್ಗರಣೆಗೆ ಈ ಕಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಒಗ್ಗರಣೆ ಮಾಡ್ಕೊಳ್ಳೋಣ ಶಾವಿಗೆ ಉಪ್ಪಿಟ್ಟನ್ನ. ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಏನಕ್ಕೆ ಅಷ್ಟು ಹಾಕ್ತಾಯಿದ್ದೀನಿ ಅಂದರೆ ಶಾವಿಗೆ ಜಾಸ್ತಿ ತೊಗೊಂಡಿದ್ದೀನಿ ಮತ್ತು ತರಕಾರಿ ಕೂಡ ಇದರಲ್ಲೇ ಬೇಯಬೇಕು, ಅದಕ್ಕೋಸ್ಕರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಕಮ್ಮಿ ತಿನ್ನೋದಾದರೆ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸಪ್ರೇಟಾಗಿ ಕ್ಯಾರೆಟು ಹುಳ್ಳಿಕಾಯಿ ಎರಡೂ ಕೂಡ ಬೇಯಿಸ್ಕೊಂಡು ನೀರಲ್ಲಿ ತೆಗೆದಿಟ್ಕೊಂಡ್ರೆ ಇಷ್ಟೊಂದು ಎಣ್ಣೆ ಬೇಕಾಗಲ್ಲ ಆವಾಗ. ಈಗ ನಾನು ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಸ್ವಲ್ಪ ಕಾದ್ಮೇಲೆ ಇದಕ್ಕೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಈಗ ಸಾಸಿವೆ ಸಿಡಿತಾ ಇದೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಈಗ ಇದನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನಿಮ್ಗೆ ಹಾಗೆ ಹೇಳ್ದಾಗೆ ನಾನು ಹೇಳೋದಲ್ಲ, ತರಕಾರಿ ನೀವು ಆ ಥರ ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಸಪ್ರೇಟ್ ಬೇಯಿಸ್ಕೊಂಡು ಬೇಕಾದ್ರೂ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾನು ಆಗಲೇ ತೊಗೊಂಡಿದ್ದಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕೋತೀನಿ. ಎರಡು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ ಥರ ಬೇಯಿಸಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಸ್ವಲ್ಪ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಈ ಬೆಳಗ್ಗೆ ಹೊತ್ತು ನಿಮಗೆ ಟೈಮ್ ಇಲ್ಲ, ಎಣ್ಣೆಲಿ ತುಂಬ ಹೊತ್ತು ಬೇಯಿಸೋದು ಅನ್ನೋರಾದರೆ ಆ ಥರ ಸಪ್ರೇಟು ಮೊದಲೇ ಬೇಯಿಸ್ಕೊಂಡು ಹಾಕ್ಕೊಳ್ಳಿ, ಆಗ ಬೇಗ ಆಗುತ್ತೆ ಶಾವಿಗೆ ಉಪ್ಪಿಟ್ಟು. ಈಗ ನಾನು ಆಗಲೇ ತೊಗೊಂಡಿದ್ನಲ್ಲ ಎರಡು ಈರುಳ್ಳಿ ಅಷ್ಟು, ಇದು ದೊಡ್ಡ ದೊಡ್ಡದಾದರೆ ಎರಡು ಹಾಕ್ಕೊಳ್ಳಿ, ಸಣ್ಣದಾದರೆ ಮೂರು ಈರುಳ್ಳಿ ಹಾಕ್ಕೊಳ್ಳಿ. ಶಾವಿಗೆ ಉಪ್ಪಿಟ್ಟಿಗೆ ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಆದರೆ ಬಾಯಿಗೆ ಸಿಕ್ಕಿದ್ರೆ ಮಕ್ಕಳೆಲ್ಲ ತಿನ್ನಲ್ಲ. ಆಮೇಲೆ ಒಬ್ಬೊಬ್ರಿಗೆ ಡಿಪೆಂಡ್ಸ್ ಅಪಾನ್ ನಿಮಗೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಆದರೆ ನಾನು ಹೇಳೋದು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಉಪ್ಪಿಟ್ಟಿಗೂ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಕ್ಕೊಂಡು ಈಗ ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳೋಣ, ಅದು ಕೆಂಪು ಕಲರ್ ಆಗೋವರೆಗೂ ಈರುಳ್ಳಿ.
ಈ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಹಾಕಬೇಕು ಅಂತಂದರೆ ಟಿಫನ್ಗೆ, ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ಇದು ಬೆಸ್ಟು. ಏನಂತಂದರೆ ಟೈಮ್ ಇಲ್ಲ ಅನ್ನೋರು ಹಾಗೆ ಹೇಳ್ದಾಗೆ ಸ್ವಲ್ಪ ನೀರಲ್ಲಿ ಹುಳ್ಳಿಕಾಯಿ ಕ್ಯಾರೆಟ್ ಎರಡನ್ನೂ ಒಂಚೂರು ಉಪ್ಪಾಕಿ ಒಂದು ಹತ್ತು ನಿಮಿಷ ನೀವು ಬೇಯಿಸ್ಕೊಬಿಟ್ರೆ, ಈ ಶಾವಿಗೆ ಬೇಯೋ ಅಷ್ಟೊತ್ತಿಗೆ ಇನ್ನೊಂದು ಪಾತ್ರೆಯಲ್ಲಿ ನೀವು ಇದನ್ನು ಬೇಯಿಸ್ಕೊಬಿಟ್ರೆ ಬೇಗ ಆಗುತ್ತೆ. ಮತ್ತು ಒಬ್ಬೊಬ್ರು ಏನು ಮಾಡ್ತಾರೆ, ಇದಕ್ಕೆ ನೀರು ಹಾಕಿ ಶಾವಿಗೆ ಮತ್ತು ಈ ಶಾ ಸಪ್ರೇಟ್ ಬೇಯಿಸ್ಕೊಳ್ಳಲ್ಲ, ಹುಳ್ಳಿಕಾಯಿ ಕ್ಯಾರೆಟು ಶಾವಿಗೆ ಎಲ್ಲ ಇದಕ್ಕೇ ನೀರು ಹಾಕಿ ಬೇಯಿಸ್ಕೊತಾರೆ. ಅದು ಆ ಥರನಾದರೂ ಮಾಡ್ಕೋಬೋದು. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಉದ್ದುದ್ರಾಗಿ. ಅದಕ್ಕೋಸ್ಕರ ನಾನು ಫಸ್ಟೇ ಶಾವಿಗೆ ಬೇಯಿಸ್ಕೊಂಡಿದ್ದೀನಿ. ನೀವು ಇಲ್ಲ ಬೇಯಿಸ್ಕೊಳ್ಳೋದು ಆ ಥರ ಎಲ್ಲ ಬೇಡ, ಒಂದೇ ಸಲ ಮಾಡಬೇಕು ಅನ್ನೋರಾದರೆ ಈ ಈರುಳ್ಳಿ ಎಲ್ಲ ಟೊಮೊಟೊ ಎಲ್ಲ ಆದಮೇಲೆ ತರಕಾರಿ ಹಾಕಿ ಹುರಿದ್ಬಿಟ್ಟು ಇದಕ್ಕೇ ನೀರು ಹಾಕ್ಬಿಟ್ಟು ನೀವು ಶಾವಿಗೆ ಹಾಕಿದ್ರೆ, ನಾವು ಉಪ್ಪಿಟ್ಟು ಯಾವ ಥರ ಮಾಡ್ತೀವೋ ರವೆ ಉಪ್ಪಿಟ್ಟು ಆ ಥರ ಶಾವಿಗೆ ಉಪ್ಪಿಟ್ಟು ಕೂಡ ಸೇಮ್ ಅದೇ ಥರ ಮಾಡೋದು. ನಾನು ಅದನ್ನು ನೆಕ್ಸ್ಟ್ ಟೈಮ್ ಒಂದು ಸಲ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ ನಿಮಗೆ. ಈಗ ಇದು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಹುಳ್ಳಿಕಾಯಿ ಕ್ಯಾರೆಟ್ ಏನು ತೊಗೊಂಡಿದ್ದು ಅದನ್ನ ತೊಳ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ವಲ್ವ ಅವಲಕ್ಕಿ, ಇದಕ್ಕೆ ಶಾವಿಗೆಗೆ. ಈಗ ಈ ಕ್ಯಾರೆಟು ಮತ್ತು ಹುಳ್ಳಿಕಾಯಿಗೆ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂತಂದರೆ ಆಮೇಲೆ ಬೇಕಾದ್ರೆ ನೀವು ನೋಡ್ಕೋಬೋದು. ಇಲ್ಲಾಂತಂದರೆ ಉಪ್ಪು ಜಾಸ್ತಿ ಆಗಿಬಿಟ್ರೆ ನಾವು ಶಾವ್ ಶಾವಿಗೆ ಬೇಯಬೇಕಾದ್ರೂ ಕೂಡ ಉಪ್ಪು ಹಾಕ್ಕೊಂಡಿದ್ವಲ್ವ, ಸೊ ಉಪ್ಪಾಗ್ಬಿಡುತ್ತೆ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದಕ್ಕೇ ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಈಗ ಬೇಯಿಸ್ಕೊತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ಇದು ಉರಿತಾ ಉರಿತಾ ಏನು ಮಾಡಿ, ನಾವು ಇದನ್ನು ಬೇಯಿಸ್ಕೊಂಡಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳಿ. ಜಾಸ್ತಿ ಇದ್ದರೆ ಸೀದೋಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಫ್ಲೇಮ್ನ ಕಮ್ಮಿ ಇಟ್ಕೊಂಡು ಈ ಥರ ಒಂದು ಮುಚ್ಚಳ ಮುಚ್ಚಿ ಆವಾಗ ಬೇಯಿಸ್ಕೊತಾ ಇರಿ. ಆವಾಗವಾಗ ಈ ಥರ ತೆಗೆದು ತಿರುಗಿಸ್ಕೊಳ್ತಾ ಇರಿ, ಯಾಕಂದರೆ ಸೀದೋಗುತ್ತಲ್ವ, ಅದಕ್ಕೋಸ್ಕರ. ಈ ಥರದಲ್ಲೇ ಚೆನ್ನಾಗಿ ಹುರಿದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದರೂ ಸಾಕು, ನಿಮಗೆ ಚೆನ್ನಾಗಿರುತ್ತೆ. ಕ್ರಂಚಿ ಕ್ರಂಚಿಯಾಗಿ ಸಿಕ್ತಷ್ಟು ಚೆನ್ನಾಗಿರುತ್ತೆ. ಇಲ್ಲ ಇಷ್ಟ ಇಲ್ಲ ತುಂಬ ಸಾಫ್ಟಾಗಿ ಬೇಯಬೇಕು ಅಂತಂದರೆ ಹಾಗೆ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಈ ಥರ ಬೇಯಿಸೋದ್ರಿಂದ ಶಾವಿಗೆ ಉಪ್ಪಿಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ನಾನು ಇಲ್ಲಿ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಶಾವಿಗೆ ಉಪ್ಪಿಟ್ಟು ವೈಟ್ ಕಲರೇ ಬೇಕು ಅಂತಂದರೆ ಅರಿಶಿನ ಹಾಕೋಬೇಡಿ. ಈಗ ಇದು ಅರಿಶಿನ ಹಾಕೋದ್ರಿಂದ ಶಾವಿಗೆ ಉಪ್ಪಿಟ್ಟು ನಮಗೆ ಯೆಲ್ಲೋ ಕಲರ್ ಬರುತ್ತೆ. ನಿಮ್ಗೆ ಯಾವ ಥರ ಬೇಕು, ವೈಟ್ಗೆ ಬೇಕು ಅಂದರೆ ಅರಿಶಿಣನ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ, ಕಾಲು ಟೇಬಲ್ ಸ್ಪೂನ್ಗಿಂತ ಕಮ್ಮಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ನಾನು ಆಗಲೇ ತೋರಿಸಿದ್ನಲ್ಲ ಒಂದು ಟೊಮೊಟೊ, ಆ ಟೊಮೊಟೊನ ಕಟ್ ಮಾಡಿ ಈ ಸಮಯದಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಅಷ್ಟೇ ಉಪ್ಪು ಹಾಕಿದ್ದೀವಲ್ವ, ಸೊ ಚೆನ್ನಾಗಿ ಬೇಗ ಬೇಯ್ಕೊಳ್ಳುತ್ತೆ. ಇದನ್ನು ಅಷ್ಟೇ ಚೆನ್ನಾಗಿ ತಿರುಗಿಸ್ಕೊಳ್ಳಿ.
ಈಗ ಇದಕ್ಕೆ ನಾನು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದೈದು ನಿಮಿಷ ಬೇಯಿಸ್ಕೊತೀನಿ. ಲಿಡ್ ಓಪನ್ ಮಾಡೋದು, ತಿರುಗಿಸ್ಕೊಳ್ಳೋದು ಆ ಥರ ಮಾಡ್ತಾಯಿರಿ. ಹಾಗೆ ಹೇಳ್ದಂಗೆ ಸೀದೋಗುತ್ತೆ ಇದು, ಅದಕ್ಕೋಸ್ಕರ ತಳ ಹಿಡಿಬಾರ್ದಲ್ವ, ಅದಕ್ಕೋಸ್ಕರ ಅವಾಗವಾಗ ಲಿಡ್ ಓಪನ್ ಮಾಡಿ ಬೇಯಿಸ್ಕೊತಾ ಇರಿ. ಈಗ ಇದು ತರಕಾರಿ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಆಗಲೇ ಇಟ್ಕೊಂಡಿದ್ನಲ್ಲ ಶಾವಿಗೆ, ಅದನ್ನು ಹಾಕ್ಕೋತೀನಿ. ಒಂದು ಸ್ವಲ್ಪ ಶಾವಿಗೆನ ಕೈಯಲ್ಲಿ ಈ ಥರ ಉದುರಿಸ್ಕೊಳ್ಳಿ ನೀಟಾಗಿ. ಈ ಥರ ಮಾಡಿಕೊಂಡು ಶಾವಿಗೆನ ಹಾಕಿ. ಇವಾಗ ಹಾಕ್ಕೊಂಡು ತರಕಾರಿ ಎಣ್ಣೆ ಎಲ್ಲ ಏನು ಆಗಿತ್ತೋ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಫಾಸ್ಟಾಗಿ ಮಿಕ್ಸ್ ಮಾಡ್ಕೋಬೇಡಿ, ಯಾಕಂದರೆ ಶಾವಿಗೆ ಎಲ್ಲ ಇನ್ನೂ ಜಾಸ್ತಿ ಪುಡಿ ಪುಡಿ ಆಗುತ್ತೆ. ನಮಗೆ ಅದು ನೀಟಾಗಿ ಸಿಗಬೇಕು ಅಂತಂದರೆ ಸ್ವಲ್ಪ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಈಗ ಫುಲ್ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಕಡೆ ಜಾಸ್ತಿ ಅರಿಶಿನ ಕಲರು ಆಗಿಲ್ಲ, ಈ ಕಡೆ ವೈಟ್ ಕಲರ್ ಕೂಡ ಆಗಿಲ್ಲ. ಶಾವಿಗೆ ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ, ಉದ್ದುದ್ರಾಗಿ ನೀಟಾಗಿ ಬಂದಿದೆ. ಈಗ ಈ ಟೈಮಲ್ಲಿ ನಾನು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತೀನಿ. ನೀವು ಜಾಸ್ತಿ ಬೇಕಾದರೆ ಹಾಕೋಬೋದು, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಬೇಕಂದರೆ ಈ ಟೈಮಲ್ಲಿ ಒಂದು ಸಲ ಉಪ್ಪು ನೋಡ್ಕೊಳ್ಳಿ. ಈಗಲೂ ಕೂಡ ನೀವು ಉಪ್ಪು ಆ್ಯಡ್ ಮಾಡ್ಬೋದು, ಯಾಕಂದರೆ ಇನ್ನೂ ನಾವು ಫ್ಲೇಮ್ ಆಫ್ ಮಾಡಿಲ್ಲ, ಇನ್ನೂ ಬಿಸಿ ಇರುತ್ತಲ್ಲ, ಸೊ ಉಪ್ಪು ನೀಟಾಗಿ ಅಡ್ಜಸ್ಟ್ ಆಗುತ್ತೆ. ನಾನು ಉಪ್ಪು ಕರೆಕ್ಟಾಗಿತ್ತು. ಸೊ ಇವಾಗ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಉದ್ದುದ್ರಾಗಿ ಬಂದಿದೆ. ಇದಕ್ಕೆ ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಈ ಹೋಟೆಲಲ್ಲೆಲ್ಲ ಕೊಡ್ತಾರಲ್ವ ನೀರು ಚಟ್ನಿ ಜೊತೆಗೆ ಆ ಥರ ನಾನು ನೋಡಿ ತೋರಿಸ್ತೀನಿ ನಿಮಗೆ ತೆಗೆದು ಎಷ್ಟು ಉದ್ದುದ್ರಾಗಿ ಬಂದಿದೆ ಶಾವಿಗೆ ಅಂತ. ನೀವು ಅಷ್ಟೇ ಸ್ನೇಹಿತರೆ, ಮನೇಲಿ ಒಂದ್ಸಲ ಈ ಥರ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೋ ಅವರಿಗೆಲ್ಲ ಧನ್ಯವಾದಗಳು. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿ. ಜೊತೆಗೆ ಇನ್ನೂ ಬೇರೆ ಬೇರೆ ಹೊಸ ರೆಸಿಪಿ ಜೊತೆಗೆ ನಿಮ್ಮ ಜೊತೆ ನಾನು ಭೇಟಿಯಾಗೋಕ್ಕೆ ತುಂಬ ಇಷ್ಟಪಡ್ತೀನಿ. ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಂಡು ವಿಡಿಯೋನ ನೋಡಿ ಸ್ನೇಹಿತರೆ. ಧನ್ಯವಾದಗಳು.